ನಮಸ್ಕಾರ ಎಲ್ರಿಗೂ. ಇವತ್ತೊಂದು ಪುಟ್ಟ ವಿಡಿಯೋ ಜೊತೆ ಬಂದ, ಇಂಪಾರ್ಟೆಂಟ್ ವಿಡಿಯೋ ಇದು. ಅಂತೇಳಿದರೆ ಈಗ ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವ, ಶುಕ್ರವಾರ 8ನೇ ತಾರೀಕಿಗೆ, ಅಂದರೆ ಹುಣ್ಣಿಮೆಯ ಮೊದಲನೇ ದಿನ ಎಲ್ಲರೂ ಆಚರಣೆ ಮಾಡ್ತಾರೆ. ವರಮಹಾಲಕ್ಷ್ಮಿ ವ್ರತ ಅಥವಾ ಹಬ್ಬ ಸ್ವಲ್ಪ ಡಿಫ್ರೆಂಟ್ ಉಂಟು. ಹಾಗೆಯೇ ಒಬ್ಬರು ಕಳಸ ಇಟ್ಟು ಪೂಜೆ ಮಾಡ್ತಾರೆ, ಒಬ್ಬರು ಕಳಸ ಇಲ್ಲದೇ ಖಾಲಿ ತಾಯಿಯ ಫೋಟೋ ಇಟ್ಟು ಪೂಜೆ ಮಾಡ್ತಾರಲ್ವ. ಹಾಗೆಯೇ ಈ ಥರ ನಾವೊಂದು ಪೂಜೆ ಮಾಡುವಾಗ, ವ್ರತ ಮಾಡುವಾಗ ಕೆಲವೊಂದು ತಪ್ಪನ್ನು ನಾವು ಮಾಡಲೇಬಾರ್ದು. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾಕಂತೇಳಿದರೆ ಇದು ಕೆಲವೊಬ್ಬರಿಗೆ, ಅಂದರೆ ಹೊಸದಾಗಿ ಮಾಡುವವರಿಗೆ ಇಂಥದ್ದೆಲ್ಲ ಒಂದು ವಿಷಯ ಗೊತ್ತಿರುವುದಿಲ್ಲ. ಅಂದರೆ ಎಲ್ಲರೂ ಮಾಡ್ತಾರಲ್ಲ ನಾವು ಮಾಡುವ ಅಂಥೇಳಿ ಒಂದು ಇಂಟ್ರೆಸ್ಟ್ ಇರ್ತದೆ ಕೆಲವೊಬ್ಬರಿಗೆ. ಆ ತಾಯಿಯ ಆಶೀರ್ವಾದ ಎಲ್ಲರ ಮೇಲೂ ಸಹ ಉಂಟು. ವರಲಕ್ಷ್ಮಿ ಅಂತ ಹೇಳಿದ್ರೇ ಅದರ ಅರ್ಥನೇ ಅದು ವರವನ್ನು ಕೊಡುವ ಒಂದು ಲಕ್ಷ್ಮಿ ಅಂತೇಳಿ ಆಗ್ತದೆ. ಹಾಗೆಯೇ ಇದು ಸಮೃದ್ಧಿ ಮತ್ತು ಒಂದು ದೈವ ಸ್ವರೂಪವಾದ ಲಕ್ಷ್ಮೀ ಪೂಜೆ ಮಾಡುವ ಒಂದು ಆ ದಿನ ಶುಕ್ರವಾರ. ಹಾಗೆ ಶ್ರಾವಣ ಮಾಸ ಅಲ್ವಾ, ಶ್ರಾವಣ ಮಾಸದ ದಿನ ಅಂದರೆ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತನ ಎಲ್ಲರೂ ಆಚರಣೆ ಮಾಡ್ತಾರೆ. ಅದರಲ್ಲೂ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತುಂಬ ಒಂದು ವಿಶೇಷ ಒಂದು ಮಹತ್ವನೇ ಇದೆ ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ದಿನ ಏನೋ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕೆಲವೊಂದು ತಪ್ಪು ನಮ್ಮ ಹತ್ರ ಆಗ್ತದೆ. ಆದರೂ ಸಹ ಕೆಲವೊಮ್ಮೆ ನಮಗೆ ಗೊತ್ತಿದ್ದು ನಾವು ಕೆಲವೊಂದು ತಪ್ಪು ಮಾಡ್ತೇವೆ. ಆ ತಪ್ಪನ್ನು ಖಂಡಿತವಾಗ್ಲೂ ಮಾಡಲಿಕ್ಕೆ ಹೋಗಬೇಡಿ. ಈ ವಿಡಿಯೋದಲ್ಲಿ ನಾನು ಕೆಲವೊಂದು ಹೇಳಿದ್ದೇನೆ, ಖಂಡಿತವಾಗ್ಲೂ ಇದನ್ನು ನೀವು ಅನುಕರಣೆ ಮಾಡಿ. ಇಲ್ಲ ಅಂತೇಳಿದರೆ ಒಂದು ಲಕ್ಷ್ಮೀದೇವಿಯ ಕೋಪಕ್ಕೆ ನಾವು ಗುರಿಯಾಗಬೇಕಾಗ್ತದೆ. ಅಪ್ಪಿತಪ್ಪಿನೂ ಇಂಥದ್ದೊಂದು ತಪ್ಪು ಆಗಬಾರ್ದು, ಆ ಥರ ಒಂದು ನೋಡ್ಕೊಳ್ಳಿ. ನೋಡಿ, ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ತಪ್ಪನ್ನು ಆಗದೇ ಇರುವ ಹಾಗೆ ನೋಡ್ಕೊಳ್ಳಿ. ಮೊದಲನೇದಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಪೂಜೆ ಮಾಡುವ ಜಾಗ ಉಂಟಲ್ಲ, ನಾವು ಯಾವ ಪ್ಲೇಸಲ್ಲಿ ಆ ತಾಯಿಯನ್ನು ಕೂರಿಸಿ ನಾವು ಪೂಜೆ ಮಾಡ್ತೇವೆ ನೋಡಿ, ಅಥವಾ ದೇವರ ಕೋಣೆಯಲ್ಲಿ ಸಹ ನಾವು ಪೂಜೆ ಮಾಡ್ತೇವೆ. ಅಲ್ಲಿ ಈ ಮುರಿದಂತಹ ಏನಾದರೂ ವಿಗ್ರಹ ಆಗಲಿ, ಫೋಟೋ ಆಗಲಿ ಅಂಥದ್ದೇನಾದರೂ ಇದ್ದರೆ ಅದನ್ನು ಮೊದಲೇ ತೆಗೆದು ಬಿಡಿ. ಆಮೇಲೆ ವರಮಹಾಲಕ್ಷ್ಮಿಯ ಫೋಟೋ ಅಥವಾ ನಾವು ಕಳಸನ ಸ್ಥಾಪನೆ ಮಾಡೋದಿದ್ರೆ ಅದನ್ನು ಇದು ಮರದ ಕುರ್ಚಿ ಮೇಲೆ, ಅಂದರೆ ಒಟ್ಟು ಕಟ್ಟಿಗೆಯ ಒಂದು ಕುರ್ಚಿ ಅಥವಾ ಟೇಬಲ್, ಸ್ಟೂಲು ಆ ಥರ ಅದರ ಮೇಲೆ ಇಟ್ಟೆ ನಾವು ಪೂಜೆ ಮಾಡಬೇಕಾಗ್ತದೆ. ಅಪ್ಪಿ ತಪ್ಪಿ ನೀವು ಕಬ್ಬಿಣದ ಕುರ್ಚಿಯ ಮೇಲೆ ಇಟ್ಟನ್ನು ಅದನ್ನು ಇಟ್ಟು ನೀವು ಪೂಜೆ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ಮೂರನೇದು ಬಂದು ಡೆಕೋರೇಷನಿಗೆ ಅಂತೇಳಿ ನಾವು ತಾಯಿಗೆ ಪ್ಲಾಸ್ಟಿಕ್ಕಿದು ಹೂವು, ಪ್ಲಾಸ್ಟಿಕ್ಕಿದು ಫ್ರೂಟ್ಸು ಅಂದರೆ ಹಣ್ಣುಗಳು ಅಂಥದ್ದೆಲ್ಲ ಒಂದು ಇಟ್ಟು ನಾವು ಪೂಜೆ ಮಾಡ್ತೇವೆ. ಖಂಡಿತವಾಗ್ಲೂ ಆ ಥರ ಮಾಡಲಿಕ್ಕೆ ಹೋಗಬೇಡಿ.
ಸಾಧ್ಯ ಅಂದರೆ ತುಂಬ ಹೂವು ಹಾಕ್ಲಿಕ್ಕಾಗಲಿಲ್ಲ, ತುಂಬ ಫ್ರೂಟ್ಸ್ ಅಂದರೆ ಹಣ್ಣುಗಳು ಇಡ್ಲಿಕ್ಕೆ ನಮಗೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ರು ಸ್ವಲ್ಪ ಆದರೂ ತಂದು ನೀವು ನಿಮ್ಮ ಮನಸ್ಪೂರ್ವಕವಾಗಿ ನೀವು ಪೂಜೆ ಮಾಡಿದರೂ ಸಾಕಾಗ್ತದೆ. ತುಂಬ ಅಲ್ಲ, ಸ್ವಲ್ಪ ನೀವು ಹೂವು ಹಾಕಿ ತಂದು ಒಳ್ಳೆ ರೀತಿದೊಂದು, ಅದರಲ್ಲೂ ಪರಿಮಳದ ಹೂವು ಮತ್ತು ಕೆಂಪು ಹೂವು ಅಂತ ಹೇಳಿದರೆ ತುಂಬ ಇಷ್ಟ ತಾಯಿಗೆ. ಅದರಲ್ಲಿ ಫ್ರೂಟ್ಸಲ್ಲಿ ಸಹ ನೀವು ದಾಳಿಂಬೆ ಒಂದು ಮಿಸ್ ಮಾಡಬೇಡಿ, ದಾಳಿಂಬೆ ಒಂದು ನೈವೇದ್ಯಕ್ಕೆ ಇಟ್ಕೊಳ್ಳಿ. ಒಂದು 5 ಬಗೆಯ ಹಣ್ಣು, ಒಂದೊಂದು ಒಂದೊಂದು 5 ಬಗೆ ಇದ್ದರೆ ಸಾಕಾಗ್ತದೆ. ಆಮೇಲೆ ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ, ನಿಮ್ಮ ಮನೆಯ ಪದ್ಧತಿ ಅಂತೇಳಿದರೆ ನೀವು ಮನೆಯಲ್ಲಿ ಮೊದಲಿಂದ ಸಹ ಕಳಸ ಇಟ್ಟು ಮಾಡುವ ಪದ್ಧತಿ ಇದ್ದರೆ ನೀವು ಮಾಡಿ, ಇಲ್ಲ ಅಂತೇಳಿದರು ಆ ಅಪ್ಪಿತಪ್ಪಿ ಸಹ ನೀವು ಅಂಥದ್ದೆಲ್ಲ ನಿಮಗೆ ಪದ್ಧತಿ ಇಲ್ಲ ಅಂತೇಳಿದರೆ ಖಂಡಿತವಾಗ್ಲೂ ನೀವು ಆ ಥರ ಮಾಡಲಿಕ್ಕೆ ಹೋಗಬೇಡಿ. ಅದರ ಬದಲಿಗೆ ನೀವು ಲಕ್ಷ್ಮಿ ಫೋಟೋನೇ ಇಟ್ಟು ಸೇಮ್ ನಾವು ಕಳಸಕ್ಕೆ ಯಾವ ಥರ ಪೂಜೆ ಮಾಡ್ತೇವೋ ಅದೇ ಥರ ನೀವು ಫೋಟೋಗೆ ಸಹ ಪೂಜೆ ಮಾಡಿ, ನೈವೇದ್ಯಕ್ಕೆ ಯಾವ ಥರ ಎಲ್ಲ ಮಾಡ್ಕೊಳ್ಬೇಕು ಅದೇ ಥರ ಸಹ ನೀವು ಮಾಡಿ ಅಲ್ಲ ತಾಯಿಯ ಇದಕ್ಕೆ ಆಶೀರ್ವಾದ ನೀವು ಪಡ್ಕೊಳ್ಬೋದು. ಇನ್ನೊಂದು ಅಂತೇಳಿದರೆ, ನೀವೇನಾದರೂ ಈಗ ಕಳಸ ಇಟ್ಟು ಪೂಜೆ ಮಾಡಲೇಬೇಕು ಅಂತೇಳಿ ನಿಮಗೆ ಆಸೆ ಇದ್ದರೆ, ಅಂದರೆ ನೀವು ಅಮ್ಮ ಅಜ್ಜಿ ಅವ್ರ ಹತ್ರ ನೀವು ಕೇಳ್ಕೊಳ್ಳಿ. ಒಂದು ವೇಳೆ ಮಾಡೋದಿದ್ರೆ ಸಹ ತಾಮ್ರದ ಕಳಸನ ನೀವು ಉಪಯೋಗಿಸ್ಕೊಳ್ಳಿ. ಬೆಳ್ಳಿ ಇದ್ದರೆ ಬೆಳ್ಳಿದು, ಅದರ ಬದಲಿಗೆ ನೀವು ಸ್ಟೀಲು ಅಂಥದ್ದೆಲ್ಲ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಆದಷ್ಟು ಪೂಜೆ ಟೈಮಲ್ಲಿ ಮನಸ್ಸು ಶುದ್ಧವಾಗಿರಬೇಕು, ಅಂದರೆ ಕೆಟ್ಟ ಆಲೋಚನೆಗಳಾಗಲಿ ಅಂಥದ್ದೆಲ್ಲ ಬರಲಿಕ್ಕೆ ಬಿಡಬೇಡಿ. ಇನ್ನೊಂದು ಇಂಪಾರ್ಟೆಂಟ್ ಅಂತೇಳಿದರೆ, ಈ ವ್ರತನ ಮಾಡಲಿಕ್ಕೆ ಅಥವಾ ಹಬ್ಬ ಮಾಡಲಿಕ್ಕೆ ಸಾಲ ಮಾಡಿ ನೀವು ಆ ಹಣದಿಂದ ಪೂಜೆ ಮಾಡಬೇಡಿ, ಅಥವಾ ಸಾಲ ಮಾಡಿ ಆಭರಣಗಳನ್ನು ತಂದು ನೀವು ತಾಯಿಗೆ ಹಾಕಿ ಪೂಜೆ ಮಾಡಲಿಕ್ಕೆ ಹೋಗಬೇಡಿ. ಇದರಿಂದ ತಾಯಿ ಮುನ್ಸ್ಕೊಳ್ತಾಳೆ ಅಂತೇಳಿದರೆ ತಾಯಿಗೆ ಬೇಸರ ಆಗ್ತದೆ, ಈ ಥರ ಎಲ್ಲ ಸಾಲ ಮಾಡಿ ತಂದು ನನಗೆ ಪೂಜೆ ಮಾಡಬೇಕಾ ಅನ್ನೋ. ಅಂದರೆ ನಾವೀಗ ದೇವ್ರದ್ದು ಪೂಜೆ ಮಾಡೋದು ಯಾಕೆ? ಈ ವರ್ಷ ತಾಯಿ ನನ್ನ ಹತ್ರ ಇಷ್ಟೇ ಸಾಧ್ಯ ಇರೋದು, ನಾನು ಈ ಥರ ಪೂಜೆ ಮಾಡ್ತಾಯಿದ್ದೇನೆ, ನನಗೆ ಮುಂದಿನ ವರ್ಷ ಇದಕ್ಕಿಂತ ಚೆನ್ನಾಗಿ ಪೂಜೆ ಮಾಡುವಷ್ಟು ನೀವು ನನಗೆ ಒಂದು ಕೃಪೆ ಕೊಡಿ ಅಂಥೇಳಿ ಆ ಥರ ನಾವು ಬೇಡ್ಕೊಳ್ಬೇಕು. ಆಗ ನಮಗೆ ಅಂದರೆ ಮುಂದಿನ ವರ್ಷ ಈ ವರ್ಷ ಮಾಡೋದಕ್ಕಿಂತ ತುಂಬ ಚೆನ್ನಾಗಿ ಪೂಜೆ ಮಾಡ್ತೀರಾ, ಆ ಥರ ನೀವು ಬೇಡ್ಕೊಳ್ಳಿ ತಾಯಿ ಹತ್ರ. ಇನ್ನೊಂದು ಅಂತೇಳಿದರೆ, ಈ ಆರ್ಟಿಫಿಷಿಯಲ್ ಈಗ ತುಕ್ಕು ಹಿಡ್ದದ್ದು ಆಭರಣಗಳೆಲ್ಲ ಇರ್ತದಲ್ಲ, ಈಗ ಆರ್ಟಿಫಿಷಿಯಲ್ ಗೋಲ್ಡ್ ಆ ಥರ ಎಲ್ಲ, ಅಂಥದ್ದು ಸಹ ನೀವು ಇಡಲಿಕ್ಕೆ ಹೋಗಬೇಡಿ ತಾಯಿಗೆ. ಆದಷ್ಟು ನೀವು ನಿಮ್ಮ ಹತ್ರ ಏನುಂಟು ಅದನ್ನೇ ಹಾಕಿ. ಏನೂ ಇಲ್ಲ ಅಂತೇಳಿದ್ರು ಅರಿಶಿಣ ಕೊಂಬನ್ನು ಕಟ್ಟಿದ್ರೂ ಸಹ ಸಾಕು, ಅದರಲ್ಲಿಯೇ ಆ ತಾಯಿಗೆ ತೃಪ್ತಿ ಸಿಗ್ತದೆ. ಒಂದು ನೀವು, ನಾನು ಆವಾಗಲೇ ಹೇಳಿದೆ, ಒಂದು ಪರಿಮಳದ ಹೂವನ್ನು, ಮಲ್ಲಿಗೆ ಆಗಲಿ ಜಾಜಿ ಆಗಲಿ ಅಂಥದ್ದು, ತಾವರೆ ಹೂ ಇದ್ದರೆ ಇನ್ನೂ ಸಹ ಒಳ್ಳೆಯದು. ಇನ್ನು ಕೆಂಪು ಹೂ, ದಾಸವಾಳ ಆದರೂ ಸಹ ಆಗ್ತದೆ, ಗುಲಾಬಿ ಹೂವು ಆದರೂ ಸಹ ಆಗ್ತದೆ. ಒಟ್ಟು ಒಂದು ಕೆಂಪು ಹೂ ತುಂಬ ಇಷ್ಟ ತಾಯಿಗೆ. ಹಾಗೆಯೇ ಹಣ್ಣುಗಳಲ್ಲಿ ದಾಳಿಂಬೆ ಒಂದು ಮರಿಬೇಡಿ, ದಾಳಿಂಬೆ ಒಂದು ನೈವೇದ್ಯಕ್ಕೆ ಇಟ್ಕೊಳ್ಳಿ.
ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟರಲ್ಲಿಯೇ ನೀವು ಪೂಜೆ ಮಾಡ್ಕೊಳ್ಳಿ. ಅಕ್ಕಪಕ್ಕದವರು ಗ್ರ್ಯಾಂಡಾಗಿ ಮಾಡ್ತಾರೆ ಅಂಥೇಳಿ ಅವರನ್ನೆಲ್ಲ ನೀವು ಫಾಲೋ ಮಾಡಲಿಕ್ಕೆ ಹೋಗಬೇಡಿ. ಒಟ್ಟು ನಾನು ಹೇಳುವುದಂತೇಳಿದರೆ ನಮ್ಮ ಮನಸ್ಸು ಶುದ್ಧವಾಗಿರಬೇಕು, ಕೆಟ್ಟ ಆಲೋಚನೆಗಳಿಲ್ಲದೇ ನಾವು ಪೂಜೆಯನ್ನು ಮಾಡಬೇಕು. ಇನ್ನೊಂದಂತೇಳಿದರೆ ನಿಮಗೆ ಈ ಶುಕ್ರವಾರ ಆಗಲಿಲ್ಲ ಅಂತೇಳಿದರೆ ನೆಕ್ಸ್ಟ್ ಶುಕ್ರವಾರ ನೀವು ಮಾಡ್ಬೋದು. ಯಾಕಂದರೆ ಒಬ್ಬರಿಗೆ ಆಗ್ತದೆ, ಒಬ್ಬರಿಗೆ ಹೆಲ್ತ್ ಅಪ್ಸೆಟ್ ಆದರೆ ಮಾಡಲಿಕ್ಕೆ ಆಗೋದಿಲ್ಲ, ಅಥವಾ ಬೇರೆ ಬೇರೆ ಏನಾದರೂ ಕಾರಣಗಳಿರ್ತದೆ. ಅಂಥದ್ದೆಲ್ಲ ಕಾರಣ ಇರುವಾಗ ಖಂಡಿತವಾಗ್ಲೂ ನೀವು ಈ ಶುಕ್ರವಾರ ಮಾಡಲಿಕ್ಕೆ ಆದರೆ ಮಾಡಿ, ಇಲ್ಲ ಅಂತೇಳಿದರೆ ಮುಂದಿನ ಶುಕ್ರವಾರ ನೀವು ಮಾಡ್ಕೊಳ್ಬೋದು. ಇಲ್ಲ ಅಂತೇಳಿದರೆ ದೀಪಾವಳಿಗೆ ಲಕ್ಷ್ಮೀ ಪೂಜೆ ಮಾಡ್ತೇವಲ್ವ, ಅದೇ ದಿನ ಸಹ ನೀವು ಮಾಡ್ಕೊಳ್ಬೋದು. ಬಂದು ಈ ದೀಪ ನಾವು ಬೆಳಗಿಸ್ತೇವಲ್ವ, ಆದಷ್ಟು ಸ್ವಲ್ಪ ತುಪ್ಪದಲ್ಲಿ ಬೆಳಗಿಸ್ಲಿಕ್ಕೆ ನೀವು ಟ್ರೈ ಮಾಡಿ. ಇಲ್ಲ ಅಂತೇಳಿದರೆ ಎಳ್ಳೆಣ್ಣೆ, ತೆಂಗಿನೆಣ್ಣೆ ಅದರಲ್ಲಿ ನೀವು ದೀಪ ಬೆಳಗಿಸಿ. ನೀವು ದೀಪ ಬೆಳಗಿಸ್ಲಿಕ್ಕೆ ಅಡುಗೆಗೆ ನಾವು ಯೂಸ್ ಮಾಡ್ತೇವಲ್ವ, ಅದೇ ಕ್ಯಾನನ್ನು ತಂದು ನೀವು ದೀಪ ಹಚ್ಚೋದಾಗಲಿ, ಅಥವಾ ಅಡುಗೆ ಮನೆಯಲ್ಲಿ ಯೂಸ್ ಮಾಡುವಂಥ ತುಪ್ಪ ತಂದು ದೀಪ ಹಚ್ಚೋದಾಗಲಿ, ಆ ಥರ ಮಾಡಲಿಕ್ಕೆ ಹೋಗಬೇಡಿ. ನೀವು ಕಷ್ಟಪಟ್ಟು ಮಾಡಿದ ಪೂಜೆ ಅದಕ್ಕೆ ಒಂದು ಪ್ರತಿಫಲ ಸಹ ಸಿಗುವುದಿಲ್ಲ. ದೇವರಿಗೆ ಅಂತೇಳಿದರೆ ಈಗ varamahalakshmi pooja ಮಾಡ್ತೇವೆ, ಅಥವಾ ದೇವರಿಗೆ ನಾವು ಪೂಜೆ ಮಾಡುವಾಗ ಅದಕ್ಕಂತೆ ನಾವು ಸಪರೇಟಾಗಿ ಇಟ್ಕೊಳ್ತೇವಲ್ವ, ಅದೇ ಎಣ್ಣೆ ಯೂಸ್ ಮಾಡಿ. ಅಡುಗೆಗೆ ಯೂಸ್ ಮಾಡುವಂತಹ ಅಡುಗೆಯ ಕೋಣೆಯಿಂದ ತಂದು ಎಣ್ಣೆಯನ್ನು ಯೂಸ್ ಮಾಡಬೇಡಿ. ಹಾಗೆಯೇ ಲಕ್ಷ್ಮೀ ದೇವಿಯನ್ನು ನಾವೀಗ ಕಳಸನ ಪ್ರತಿಷ್ಠಾಪನೆ ಆಗಲಿ, ಫೋಟೋನ ಇಟ್ಟು ನಾವು ಪೂಜೆ ಮಾಡೋದಾಗಲಿ, ಒಂದು ವೇಳೆ ನಾವೀಗ ತುಂಬ ಜನ ಬರ್ತಾರೆ ಅರಿಶಿನ ಕುಂಕುಮ ಅಂತೇಳಿ ನಾವು ಹಾಲಲ್ಲೆಲ್ಲ ಇಡ್ತೇವಲ್ವ, ಅದನ್ನು ಮಾತ್ರ ನೀವು ಅಂದರೆ ಈಗ ಒಳಗಡೆಯಿಂದ ಒಬ್ಬರಿಗೆ ಸ್ಟೆಪ್ ಇರ್ತದೆ, ಆ ಸ್ಟೆಪ್ ಕೆಳಗಡೆ ಆಗಲಿ, ಅಥವಾ ವಾಶ್ರೂಮ್ ಇದು ಪಕ್ಕ, ಅಥವಾ ಬಾತ್ರೂಮ್ ಇದು ಪಕ್ಕ, ಆ ಥರ ಎಲ್ಲ ನೀವು ಇಡಲಿಕ್ಕೆ ಹೋಗಬೇಡಿ. ಮತ್ತು ಕ್ಲೀನ್ ಇಲ್ಲದೇ ಇರುವಂಥ ಒಂದು ಪ್ಲೇಸಲ್ಲಿ ಸಹ ನೀವು ಅದನ್ನು ಇದು ತಾಯಿನ ಕೂರಿಸಿ ನೀವು ಪೂಜೆ ಮಾಡಲಿಕ್ಕೆ ಹೋಗಬೇಡಿ. ಪೂಜೆ ಮಾಡುವ ಸ್ಥಳ ಯಾವಾಗಲೂ ಕ್ಲೀನಾಗಿರಬೇಕು. ಅಂದರೆ ಲಕ್ಷ್ಮೀ ತಾಯಿ ಯಾವಾಗಲೂ ಮನೆಗೆ ಬರೋದು ಯಾರ ಮನೆ ಸ್ವಚ್ಛವಾಗಿದೆ, ಮತ್ತು ಅಂದರೆ ಕಸ ಕಡ್ಡಿ ಅಂತ ಆ ಥರ ಎಲ್ಲ ತುಂಬಿರುವಂಥದ್ದು ಮನೆಯಲ್ಲೆಲ್ಲ ಬರಲಿಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ನೀವು ಪ್ರತಿಷ್ಠಾಪನೆ ಮಾಡಿಕೊಳ್ಳುವಾಗ ಕ್ಲೀನಾಗಿರುವಂಥ ಪ್ಲೇಸಲ್ಲಿ ಮಾಡಿ. ಅಂದರೆ ಅದೇ ಬಾತ್ರೂಮು ಅದು ಇದು ಎಲ್ಲ ಹತ್ರ ಹತ್ರ ಅದರ ಹತ್ರ ಆ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ನಾನು ಬಿಗ್ನರ್ಸಿಗೆ ಹೇಳ್ತಾ ಇದ್ದೇನೆ, ಖಂಡಿತವಾಗ್ಲೂ ಅವ್ರು ತಪ್ಪು ತಿಳ್ಕೊಬಿಡಿ. ಅಂತ ಹೇಳಿದರೆ ಕೆಲವೊಬ್ಬರಿಗೆ ಇದು ಗೊತ್ತಿರೋದಿಲ್ಲ ಅಂತ ಹೇಳಿದರೆ ಎಲ್ಲರೂ ಮಾಡ್ತಾರೆ ನಾವು ಸಹ ಮಾಡುವ ಅಂತೇಳಿ ಅಂದ್ಕೊಳ್ತಾರೆ. ಇದು ಬಿಗ್ನರ್ಸಿಗೆ ಅಥವಾ ಯಾರಿಗಾದರೂ ಗೊತ್ತಿಲ್ಲ ಅಂತ ಹೇಳಿದ್ರು ಸಹ ನೀವು ಇದನ್ನು ನೋಡಿ. ಅಂದರೆ ನಾವೀಗ ಎಷ್ಟು ಮಾಡಿದರೂ ಸಹ ಕಲೀಲಿಕ್ಕೆ ತುಂಬ ಇರ್ತದೆ. ಎಷ್ಟು ವರ್ಷದಿಂದ ಸಹ ಮಾಡ್ಕೊಂಡು ಬಂದರೂ ಸಹ ನಮಗೆ ಲಾಸ್ಟ್ ಇಯರ್ ಈಗ ನಾವು ಮಾಡ್ತೇವೆ, ಅದರಲ್ಲಿ ಏನಾದರೂ ಒಂದು ಮಿಸ್ಟೇಕ್ ಆಗಿರ್ತದೆ, ಅದರಲ್ಲಿ ನಾವು ಈಗ ಈ ವರ್ಷ ಮಾಡುವಾಗ ಅದರಲ್ಲಿ ಸುಧಾರಣೆ ಮಾಡ್ತೇವೆ. ಹಾಗೆ ಕಲೀಲಿಕ್ಕೆ ತುಂಬ ಉಂಟು ನಾವು ಯಾವ ಥರ ಪೂಜೆ ಮಾಡಿದರೂ ಸಹ.
ಅದರಲ್ಲೂ ನಾನಿದು ಬಿಗ್ನರ್ಸಿಗೆ ಹೇಳ್ತಾ ಇದ್ದೇನೆ. ನೆಕ್ಸ್ಟ್ ಬಂದು ಕಳಸಕ್ಕೆ ನಾನು ಆವಾಗಲೇ ಹೇಳಿದೆ, ನಕಲಿ ತಾಳಿಯನ್ನು ಹಾಕಬೇಡಿ. ತಾಳಿ ಒಂದು ವೇಳೆ ಇಲ್ಲ ಅಂತೇಳಿದರೆ ಅದಕ್ಕೆ ನೀವು ಅರಿಶಿನ ಕೊಂಬನ್ನು ಕಟ್ಟಿ ಪೂಜೆ ಮಾಡ್ಬೋದು. ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ಕಳಸವನ್ನು ರೆಡಿ ಮಾಡ್ಕೊಳ್ಬಾರ್ದು. ಬೆಳಿಗ್ಗೆ ಬೇಗ ಎದ್ದು ಬ್ರಹ್ಮ ಮುಹೂರ್ತದಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಇಲ್ಲ ಅಂತೇಳಿದರೆ ಸೂರ್ಯೋದಯ ಆಗುವಾಗ ನಾವು ಮಾಡಿದರೆ ಸಹ ತುಂಬ ಒಳ್ಳೆಯದು. ಆಗಲೇ ನಾವು ಕಳಸನ ರೆಡಿ ಮಾಡ್ಕೊಳ್ಬೇಕು. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೇನೆ ಇದು ಕಳಸನ ಯಾವ ಥರ ಎಲ್ಲ ರೆಡಿ ಮಾಡ್ಕೊಳ್ಬೇಕಂತೇಳಿ. ಆಮೇಲೆ ಅಂದರೆ ಈ ಥರ ಎಲ್ಲ ಮಾಡೋದೊಂದು ಶಾಸ್ತ್ರಬದ್ಧ ಅಲ್ಲ ಅದು. ಮೊದಲನೇ ದಿನ ಎಲ್ಲ ನಾವು ಮಾಡಿ ಇಟ್ಕೊಂಡ್ರೆ ಸಹ ಕಳಸ ಕೂರಿಸಿದ ನಂತರ ಪದೇ ಪದೇ ಅದನ್ನು ನಾವು ಅದರಲ್ಲಿ ನಾವೆಲ್ಲ ಹಾಕಿ ತೆಂಗಿನಕಾಯಿ ಎಲ್ಲ ಪ್ರತಿಷ್ಠಾಪನೆ ಮಾಡಿದ ನಂತರ ಸಹ ಒಬ್ಬೊಬ್ಬರು ಆ ಕಳಸ ಕ್ರಾಸ್ ಉಂಟಾ ಇದುಂಟಾ ಅಂತೇಳಿ ಹೀಗೆ ಮುಟ್ಟಿ ಮುಟ್ಟಿ ಅದನ್ನು ತಿರುಗಿಸ್ಕೊಳ್ತಾರೆ. ಖಂಡಿತವಾಗ್ಲೂ ಒಮ್ಮೆ ನಾವು ಪ್ರತಿಷ್ಠಾಪನೆ ಮಾಡಿದ ನಂತರ ಅದನ್ನು ಮುಟ್ಟೋದಾಗಲಿ ಅಥವಾ ಹೂವು ಸರಿ ಮಾಡ್ಕೊಳ್ಳೋದಾಗಲಿ ಆ ಥರ ಖಂಡಿತವಾಗ್ಲೂ ಮಾಡಬೇಡಿ. ಒಮ್ಮೆ ನಾವು ಪ್ರತಿಷ್ಠಾಪನೆ ಮಾಡಿದ ನಂತರ ಹೂವೆಲ್ಲ ಹಾಕಿದ ನಂತರ ಆರತಿ ಎಲ್ಲ ಮಾಡುವಾಗ ಒಮ್ಮೊಮ್ಮೆ ಒಂದೊಂದು ಹೂ ಹಾಕಬೇಕಾಗ್ತದೆ, ಸರಿ ಮಾಡಲಿಕ್ಕೆ ಹೋಗಬೇಡಿ. ನಾವಿನ್ನು ಒಂದು ಸಲ ಅದನ್ನು ಪ್ರತಿಷ್ಠಾಪನೆ ಮಾಡಿದ ನಂತರ ನಾವು ಅದನ್ನು ವಿಸರ್ಜನೆ ಮಾಡುವಾಗಲೇ ಅದನ್ನು ಅಲ್ಲಾಡಿಸ್ಬೇಕಾಗ್ತದೆ. ಮಧ್ಯದಲ್ಲಿ ಅದನ್ನೆಲ್ಲ ಮಾಡಲಿಕ್ಕೆ ಹೋಗಬಾರ್ದು. ಹಾಗೆಯೇ ಆ ತಾಯಿಗೆ ತಂದಂಥ ಸೀರೆ ನಮ್ಮ ಮೈ ಮೇಲೆ ನಾವು ಹಾಕ್ಕೊಂಡು ನೋಡ್ಕೊಳ್ಬಾರ್ದು. ಇನ್ನು ಅದರದ ಬ್ಲೌಸ್ ಪೀಸ್ ಸಹ ಕಟ್ ಮಾಡಬಾರ್ದು. ನಾವು ಹೇಗೆ ತಂದಿರ್ತೇವೋ ಹಾಗೆಯೇ ನಾವು ಆ ತಾಯಿ ಹತ್ರ ಇಡಬೇಕು. ನನಗೆ ಗೊತ್ತಿರುವಷ್ಟು ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ, ಯಾರು ತಪ್ಪು ತಿಳ್ಕೊಳ್ಬೇಡಿ. ನನಗೆ ಎಷ್ಟು ಗೊತ್ತುಂಟು ನಾನು ಅಷ್ಟು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಇದು ಬಿಗ್ನರ್ಸಿಗೆ, ಯಾಕಂತೇಳಿದರೆ ಸ್ಟಾರ್ಟಿಂಗಲ್ಲಿ ನಾನು ಮಾಡುವಾಗ ಕೆಲವೊಂದು ತಪ್ಪು ನಾನು ಸಹ ಮಾಡಿದ್ದೇನೆ. ಹಾಗಾಗಿ ಈ ಸಲ ಮಾಡುವವರು ಈ ಥರ ಒಂದು ತಪ್ಪು ಮಾಡಬೇಡಿ. ಖಂಡಿತವಾಗ್ಲೂ ಒಳ್ಳೆಯ ಮನಸ್ಸಿಂದ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಇದರಲ್ಲಿ ನೀವು ಪೂಜೆ ಮಾಡಿ ಆ ತಾಯಿಯ ಆಶೀರ್ವಾದ ಖಂಡಿತವಾಗ್ಲೂ ಸಿಗ್ತದೆ ನಿಮಗೆ. ಈ ವರ್ಷ ಸಿಂಪಲಾಗಿ ಮಾಡಿದರೆ ನೆಕ್ಸ್ಟ್ ಇಯರ್ ಇನ್ನೂ ಸಹ ನೀವು ಗ್ರ್ಯಾಂಡಾಗಿ ಮಾಡ್ತೀರಾ. ಒಂದು ವೇಳೆ ನಿಮಗೆ ಈ ಶುಕ್ರವಾರ ಆಗಲಿಲ್ಲ ಅಂದರೆ ನೆಕ್ಸ್ಟ್ ಶುಕ್ರವಾರ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಇದರಲ್ಲಿ ಬೇಸರ ಮಾಡ್ಕೊಳ್ಬೇಡಿ. ವಿಡಿಯೋ ಹೇಗಿತ್ತಲ್ಲಿ ಕಮೆಂಟ್ ಮಾಡಿ ಹೇಳಿ, ಆದಷ್ಟು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.